ಹರೆ ಹಾ ಹಾಗೆ
ಸೋಮಣ್ಣ ಶಂಕರ ಮಿಡೆ ಕುಂಬಾರಿ.
ಸೋಮಣ್ಣ ಶಂಕರ್ ಹಿಮ್ಮಡಿ ಸಾಕಿನ ಕುಂಬಾರಿ ಅವರ ನಮ್ಮ ಕಲೆಗೆ ಮೆಚ್ಚಿ 51 ರೂಪಾಯಿ ಕಲಾಗಾನ ಕೊಟ್ಟರೆ ತುಂಬ ಋಣಿಗೆ ಮೆಚ್ಚಾಗತ್ತೆ.
ಅಲ್ಲಿ ಹೋಗು.
ಹೋಗ್ರಿ.
ಜೋಕುಮಾರ ತಾಯಿ ತಂದೆ ಇಟ್ಟಿದ್ದ ಹೆಸರು.
ಜೋಕುಮಾರ್ ಹೆಸರು ರೀ ಹೇಳ್ತ ನಿಮ್ಮ ಮುಂದೆ ಇರ್ತದೆ.
50 ರೂಪಾಯಿ ಕೊಡ.
ಹೆಸರು ಹೇಳ್ರಿ. ಅಶೋಕಣ್ಣ ತೆಗಳಿ ಸಾಕಿನ ಆತ್ನ ಅವರ ನಮ್ಮ ಕಲೆಗೆ ಮೆಚ್ಚಿ 51 ರೂಪಾಯಿ ಕಲಾಗಾನ ಕೊಟ್ಟಿದ್ದಾರೆ. ತುಂಬ ಋಣಿಗೆ ಮೆಚ್ಚಾಗತ್ತೆ. ಆ ನಾವು ನೀವ ಕೂಡಬೇಕ, ಜೋಡಿಲಿಂದ ಹಾಡಬೇಕ, ದೀಡಿ ಧುಗನ ಬಿಡಬೇಕ, ಬೇದಾಡು ರೀತಿಯಲ್ಲ, ಕಾಗಿ ಸರಿ ಅನಬಾರ್ದ ಕೋಗಿಲ,
ಬಿಡಬೇಕ ಬೇದಾಡೋ ರೀತಿಯಲ್ಲ ಸಾರಿ ಅಣಬಾರ್ದು ಕೋಗಿಲ ಆಗಿ ಆಗ ಆಗಿ ಆಗ ಆಗಿಯ
ಕಾಗಿ ಸರಿ ಅನಬಾರ್ದು ಕೋಗಿಲ.
ಅಣಬಾರ್ದು ಕೋಗಿಲ ಆಗಿ ಆಗ ಆಗಿ ಆಗ ಆಗಿಯ.
ಹೇ ಗಂಡನ ಕೂಡ ಕಡದಾಡಿ ಎಲ್ಲಿ ಹೊಂಟಿ ಮಾನಗೇಡಿ, ಹೇ ಗಂಡನ ಕೂಡ ಕಡದಾಡಿ ಎಲ್ಲಿಗೆ ಹೊಂಟಿ ಮಾನಗೇಡಿ, ಮುಗುನ್ಯಾಗ ಪೋರ್ಸಿವ ಕೌಡಿ ಗಂಡ ಬಿಟ್ಟ ಮ್ಯಾಲ ಮುತ್ತೈದ ತಾನ ಆದೇತು ಅಳಗಾಲ,
ಮೂಗುನ್ಯಾಗ ಪೋರ್ಸಿವ ಕೌಡಿ ಗಂಡ ಬೆಟ್ಟ ಮ್ಯಾಲ ಮುತ್ತೈದ ತಾಣ ಆದೀತು ಅಳಗಾಲ ಅಗಿಯಾಗ ಆಗಿಯಾಗ ಆಗಿಯ
ಮುತ್ತೈದ ತಾನ ಆದೇತು ಅಳಗಾಲ.
ಆದೀತು ಅಳಗಾಲ ಆಗಿಯಾಗ ಆಗಿಯಾಗ ಆಗಿಯ.
ಹೇ ಕಾಲ ಒಳಗ ಸರ್ಪಾಣಿ ಬಾಳಿಗುಂಡ ಗುಳದಾಳಿ, ಹೇ ಕಾಲ ಒಳಗ ಸರ್ಪಾಣಿ ಬಾಳಿಗುಂಡ ಗುಳದಾಳಿ, ಕಟ್ಟಿದಿ ಕರ್ಮಣಿ ತಾಳಿ ನನ್ನ ಜೀವದ ಮ್ಯಾಲ, ಬಾಗಿನಾಡಿ ಮಸದಿನಿ ಕೊಡಗೋಲ,
ಕಟ್ಟಿದ ಕರ್ಮಾಣಿ ತಾಳಿ ನನ್ನ ಜೀವದ ಮ್ಯಾಲ ಬಾಗಿ ನಾಡಿ ಮಸದೀನಿ ಕೊಡಗೋಲ ಆಗಿಯಾಗ ಆಗಿಯಾಗ ಆಗಿಯ
ಬಾಗಿನಾಡಿ ಮಸದಿನಿ ಕೊಡಗೋಲ.
ಮಸದೀನಿ ಕೊಡಗೋಲ ಆಗಿಯಾಗ ಆಗಿಯಾಗ ಆಗಿಯ.
ಏ ಪೋರಿ ನಾವು ಸುಣ್ಣದವರು ಬುದ್ಧಿ ಮಾತ ಹೇಳವರು.
ಹೇಳ ಹೇಳ ಇನ್ನಷ್ಟು ಬುದ್ಧಿ ಮಾತು.
ಹೇ ಪೋರಿ ನಾವು ಸುಣ್ಣದವರು ಬುದ್ಧಿ ಮಾತ ಹೇಳವ್ರು, ಕರೆದ ನಿನ್ನ ಕೇಳ.
ಅವರು
ಹೋಲ್ಕೊಂಡ ಬಾಬುನ ಶಿಷ್ಯಾರು ಜಾಹೀರ ನಾಡ ಮ್ಯಾಗ, ನಾಗೇಶ್ ಅವ್ರದ ನಮಗೇನ ಗರಜಿಲ್ಲ.
ಅವ್ರದ್ದು ನಮಗೇನ ಆಗಿ ಆಗ ಆಗಿ ಆಗ
ಆ ಪೋರಿ ನಾವು ಸುಣ್ಣದವರು ಬುದ್ಧಿ ಮಾತ ಹೇಳವ್ರು, ಕರೆದ ನಿನ್ನ ಕೇಳ ಅವರು. ಹೊಳ್ಕೊಂಡ ಬಾಬುನ ಶಿಷ್ಯಾರು ಜಾಹೀರ ನಾಡ ಮ್ಯಾಲ, ನಾಗೇಶ್ ಅವ್ರದು ನಮಗೇನ ಗರಜಿಲ್ಲ.
ಆಗ ಆಗ.
ಎಲ್ಲಿಗೆ ಬಂದದ ಗಾಡಿ?
ನೋಡ್ರಿ ಎಲ್ಲಿ ಹೊಂಟದ ಗಾಡಿ.
ಸರ್ವ ಸಂಪತ್ತು ಇರುವ ಶಿವನಿಗೆ ಕರ್ಮ ಯಾಕಾರ್ದೈತಿ?
ಹೌದೌದು.
ಹೌದು
ಗಜಾಸೂರ ದೈತನ ಮರಣ ಮಾದೇವಿ ಯಾಕೆ ತಗೊಂಡ ಪ್ರಾಣ ಅಂತ ಕೇಳ್ತಾಳ.
ಅಂತ ಕೇಳಾಕತ್ತಾಳ.
ಬಾ ಚಂದ ಕೇಳ್ತಾಳ್ರಿ.
ಹೋಯ್ತಮ್ಮ.
ಹಂಗ ಅದು ಮುಂದ್ ಮುಂದೆ ಹೊಸ್ಕೋತ ಹೋದಂಗ ಹಿಂದಿಂದ ಕಿಸ್ಕೋತ ಬರಾಕತೈತಿ.
ಏ ಕೇಳಿ ಕೇಳು ವಿಷಯ ಕೇಳಿ ಮಾಡ್ಯಾನ ಕವಿ ಅದೇನಿಲ್ಲ, ಸೀದಾ ಮಾಡಿ ಕೆಲಸ.
ಹಾ ಹಾ.
ಹೌದು.
ನಾ ಏನ್ ನಿನಗೇನು ಬ್ಯಾಡ ಅನ್ನೋದು, ನೀನೇನ್ ನನಗೇನು ಸಣ್ಣಾಕೆ ಅಂತ ಅನ್ನೋದಿಲ್ಲ ನಿನಗೇನ.
ಅದಕ್ಕ ಊರಿಗೆ.
ಅಡ್ಡ ತಿಡ್ಡ ಹೋಗ್ಬ್ಯಾಡ,
ಅಂದ್ರ ಕುಂಬಾರ ಊರವ್ರು.
ಹೌದ್ ಹೌದು.
ಅಡ್ಡ ತಿಡ್ಡ ಹಾದಿ
ಹೌದ, ಕುಂಬಾರ ಊರವ್ರು ಕುಸ್ತಿ ಕಣ ಮಾಡ್ಯಾರ ಇಲ್ಲಿ ಇಬ್ಬರಿಗೆ.
ಮಾಡ್ಯಾರ. ಹೌದ್.
ಕುಸ್ತಿ ಆದ್ರೆ ಹೆಂಗ ಆಗ್ಬೇಕು ತಮ್ಮ?
ಹೆಂಗ ಆಗ್ಬೇಕ?
ಒಳಗಿನ ಕುಂಡ್ ಹರಿಬೇಕು, ಮ್ಯಾಲಿನ ಚಡ್ಡಿ ಹರಿಬಾರದು.
ಯಾಕ?
ಹೆಂಗ ಹೋತಮ್ಮ ದಗದಿದ ಒಳಗಿನ ಮ್ಯಾಲಿನ ಚಡ್ಡಿ ಹರಿದ್ರ?
ಆ ಅಂದ್ರ ಕಣ ಮಾಡ ಕುಂಬಾರ ಊರವ್ರು ಇಲ್ಲಿ.
ಹೌದು,
ಹೌದ.
ಅಂದ್ರ ಒಳಗಿನ ಕುಂಡ್ ಹರಿಬೇಕು, ಚಡ್ಡಿ ಹರಿಬಾರ್ದು ಅಂತ.
ಚಡ್ಡಿ ಹರಿದ್ರ, ಚಡ್ಡಿ ಹರಿದ್ರ
ಹಂಗ ಕುಸ್ತಿ ಆಗ್ಬೇಕ. ಚಡ್ಡಿ ಹರಿದ್ರ ಮರ್ಯಾದೆ ಹೋಗತಿ.
ಹಿಂಗ.
ಕೊಂಡಿ ಕಾಣ್ತೈತಿ.
ಹೌದು.
ಹಾ ಹಾ.
ಹೇ ಸರ್ವ ಸಂಪದ ಇರುವ ಶಿವನಿಗೆ ಕರ್ಮ ಅಂತೂ ಸುತ್ತೇ ಇಲ್ಲ.
ಚೇಚ.
ಮರ್ಮ ತಿಳಿಲಾರ್ದೆ ಹೋದ್ರು ಮಾತಗೊಳ್ಳೆನ. ಎಲ್ಲರನ್ನ ಕೊಲ್ಲು ಉಚ್ಚು ಸೋದ ಮಾಡಕ ಬೆಲ್ಲ ಎಳ್ಳೇನ. ತ್ರಿಪುರ ಸಂಹಾರ ಮಾಡುವುದಕ್ಕ ಶಿವನಿಗೆ ಬಿತ್ತು ಕಾರಣ. ಏ ಗಜಾಸುರ ದೈತನ ಮರಣ ಮಾದೇವ ತಗೊಂಡ ಅಂದಿ ಪ್ರಾಣ. ದುಷ್ಟರಿಗೆ ದಿಷ್ಟ ಪರಿಪಾಲನ ಮಾತ ನಮ್ಮ ಲೋಕನಾಥ ಮಾಡುವುದು ಕ್ರತ ನೀತಿ ಅಲ್ಲೇನ.
ಬಲ್ಲೇಣ ಆಗಿ ಆಗ ಆಗಿ ಆಗ
ನಮ್ಮ ಲೋಕನಾಥ ಮಾಡುವುದು ಕ್ರತ ನೀತಿ ಅಲ್ಲೇನ.
ಆಗಿ ಆಗ ಆಗಿ ಆಗ
ಹೇ ದೇವಲೋಕದಾನ ಸುದ್ದಿ ದೆವ್ವ ಕೇಳ ಸುಡಗಾಡ ಸಿದ್ಧಿ.
ಸಿದ್ಧಿ ಸಿದ್ಧಿ.
ಆ ಶಿವಿ ಹತ್ತಿ ತಿಂದಂಗಂದಿ ಬಾಳಿಯ ಹಣ್ಣ.
ಎಲ್ಲದಕ್ಕ ಕನಿಕಾರಾದ ನೋಡ ನಮ್ಮ ಮುಕ್ಕಣ್ಣ, ಸಾಕ್ಷಾತ್ ಸಾಂಬ ಶಿವನ ಐದ ಮುಖದ ಕೇಳ ನಾಮಕರಣ. ಬಾಳ ದಿನಕ ಬಿದ್ದಿದ ಗಂಟ ಸುಳ್ಳ ಹೇಳಿ ನಾನು ಹೋಗವಲ್ಲ ಹೊಂಟ. ವಾಮ ಅಘೋರ ತತ್ವ ಪುರುಷ ಭುಜಿಂಗ ಭೂಷಣ ಸದೋ ಜಾತ ಈಶಾನಿ ಪಂಚ ಮುಖದ ನಾಮಕರಣ.
ಭೂಷಣ ಆಗ
ಸದೋ ಜಾತ ಈಶಾನಿ ಪಂಚ ಮುಖದ ನಾಮಕರಣ.
ಆಗ
ಸಂಬನ ಐದು ಮುಖದ ನಾಮಕರಣ ಕೇಳಿಲ್ಲ ನೀವು, ಕೇಳಿ ಎಲ್ಲಾರು.
ಹೌದು, ಕೇಳ್ಯಾಳ.
ಐದು ಮುಖದ ನಾಮ ಹೇಳಿನಿ,
ಹಾ
ಹೌದು.
ಹೌದಾ?
ಹಾ.
ಅದು ಹಾಡ್ ಜವಾಬು ಕೊಟ್ಟ ಹಾಡು ಇನ್ಯಾಕ ಅನುಮಾನ ಅಂತ ಕೇಳ್ತಾಳ.
ಹೌದು.
ಹೌದೌದ, ಇದನ್ನ ಜವಾಬ್ ಕೊಟ್ಟ
ಅದ್ರ ಪದ್ರ ಹಾಡಾರ ಮನ್ ಕೊಟ್ಟು ಹೋಗಾಕಿ ಮನೆಗೆ ಈಕಿ.
ಮಣ್ ಕೊಟ್ಟ ಹಾಕಿ.
ಹೌದು.
ಜವಾಬ್ ಇರ್ತೈತಿ ಇವ್ರದ್ರ ಅವ್ರ ಕಡೆ, ಅದಕ್ಕೇನೈತ್ರಿ?
ಹೌದೌದು, ಈಗ ಅಕ್ಕಿ ಕಡೆ ಇದ್ದಿದ್ದಿಲ್ಲಲ್ಲ, ಯಾಕೆ ಡೊಗ್ಯ ನಿಮ್ಮ ಶಕ್ತಿ ನಮ್ಮ ಸಾಮಾನು ಬಡ್ಡಾಗ ಅಂತಿದ್ವು.
ಹಾ ಹಾ, ಅದ ಒಬ್ರ ಕಡೆ ಇದ್ರೆ ಒಬ್ರು ಇರ್ತೈತಿ.
ಹಾ, ಅದ್ರ ಜವಾಬ್ ಇದ್ದಿಲ್ಲ, ಬ್ಯಾರೆ ಹಾಡು ಹೇಳ.
ಜವಾಬ್ ಅಂದ್ರ ಕೆದ್ರಿ ಜಗಳ ತೆಗ್ಯಾಕಿ ಅಲ್ಲ, ಹೊರಗೆ ಹಚ್ಚಿದೆ ಬಿಡಾಕಿ ಅಲ್ಲ, ನಮ್ಮ ಶಕ್ತಿ ಬಡ್ಡೆಗೆ ಯಾಕೆ ಡೊಗ್ಯ ನಿಮ್ಮ ಶಿವ ಸಂಬ
ಹಾ ಹಾ, ಅಂದಿದ್ರ ಜವಾಬ್ ಮುರ್ತತ್ ನಮ್ಮದ.
ಬೇಕ ತಾಕತ್, ತಾಕತ್ ಬೇಕದಕ್ಕ.
ಹೌದೌದು, ಹಂಗೇನ್ ಆಗೋದಿಲ್ಲ ಅದ ಹೋಗುದ.
ಎಲ್ಲಾರು ಹಾಡ್ತಾರ ಅಂತ ಮೂರ್ ಮೊಳ ಪಡಕಿ ಉಟ್ಕೊಂಡ್ ಕೈಯಾಗ ಒಂದ್ ಕೋಲ್ ತಗೊಂಡ್ ಬಂದ್ರ ಅವ್ರು ಹಾಡಾಕ, ಏ ನಾವು ಹಾಡವ್ರಂತ.
ಯಾವ ಕಡ್ಡಿ ಹಾಕಾವ, ಕಡ್ಡಿ ಹಾಕಾವ ಶಾನೆ ಅದಲ್ಲ, ಬಾಳ ಮಂದಿನ ಹಾಳು ಮಾಡಿಬಿಟ್ಟ ನಾವು.
ಹಾ, ಯಾರು ಬಾಳ ಮಂದಿ ಮಣ್ಣು ಕೊಟ್ಟಾನಂತೀವೋ, ಉದ್ಧಾರ ಮಾಡ್ಯಾನಂತೀವ, ಹಿಂಗಂದೆ?
ಕಡ್ಡಿ ಹಾಕಾವ ಮಣ್ಣು ಕೊಟ್ಟಾನಂತನ. ಹಾ, ಹೆಣ್ಮಕ್ಳ ಮೇಲೆ ಹೋಗಿ ಬಾಳ ಮಂದಿ ಕಲಿಸಿ ಬಾಳ ಮಂದಿ ಕೂಡ ಹಾಡಿ ಎಷ್ಟೋ ಮಂದಿ ಗಂಡಸೂರ್ನ ಮೆಟ್ಟಿಗೆ ಹಚ್ಚಾನ.
ಹಂಗೇನಿಲ್ಲ ಶಾನ್ಯ. ಹೌದು ಹೌದೌದು.
ಮತ್ತ ಅಂತವದಾನದಲ್ಲಿ ಹಿಂಬಾಲಿ ಜವಾಬ್ ಜವಾಬ್ ಮಾಡ್ಬೇಕಾಗಿತ್ತಲ್ಲ.
ಹಾ ಹಾ, ಯಾ ಗುರುಗಳು ಶಾನ್ಯ ಅದಾರ, ಮಾಡ್ತಾರ.
ಎಂತ ಗುರುಗಳು ಇವ್ರು?
ಆ ಹೌದು.
ಗಾರ್ ಗುರುಗಳು, ಗಾರ್ ಗುರುಗಳು ಗುರುಗಳಾಗ ಸಾಧ್ಯ ಇಲ್ಲ ಇವ್ರು.
ಅವರಲ್ಲಿ ಏನೈತಿ ಅಂತಂದ್ರ ಕಲಸಿದ ಗುರುವಿನ ತಗೊಂಡ ಆ ಗುರುವಿನ ನಾಮಕರಣದಿಂದ ಹಾಡಿಕೆ ಮಾಡಾರ ಅಲ್ಲಿ ಇವ್ರ ಈ ಕಂಪನಿ.
ಹಾ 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 ಹಾ, ಅಲ್ಲ ಅಲ್ಲ ಅಲ್ಲ, ಹೌದಾ ಅಂತಾರ ಅಲ್ಲಿ ಇವ್ರು.
ಏ ನಾನೇನು ಬಿಡುದಿಲ್ಲ ನೋಡಿ ಏನ್ ಹೇಳ್ತಾಳ ನನಗ, ಏನು ನೀನ ಬೇಕಂತ ನಾ ಕಾಲು ಹೊಸದ್ ಹತ್ತಿದ್ನೇನ, ನೀ ಯಾಕೆ ಮಂದಿ ನಾಲ್ಕು ಮಂದಿ ಕರ್ಕೊಂಡು ಕುರ್ಜರ್ ಗಾಡಿ ಮಾಡ್ಕೊಂಡ
ಹಾ, ನಾನೇನ್ ಮಣ್. ಹಾ, ಏನಂತಾರೋ? ಹಾ, ಕಾಲು ತಸ್ತಿಲ್ಲ ಕುಣ್ಣಿಗತನ ನಾ ನಿನ್ ಮಣಿಮಾಟ ಬಂದಿಲ್ಲ, ನೀನ ಬಂದು ಕುರ್ಸರ್ ಗಾಡಿ ಮಾಡ್ಕೊಂಡ್ ನನ್ನ ಮಣಿಮಾಟ.
ಅಂತ ಕೇಳ್ತಾಳ. ಕರೆ ಐತಿ ಆಕಿದ, ಆಕಿದ ಕರೆ ಐತಿ.
ಹ್ಞೂ ಇಲ್ಲ, ನಾನು ಅಂತನ.
ಬಾ ಚಂದ ಕೇಳ್ಯಾಳ
ಹೆಂಗ್ ಕೇಳ್ಯಾಳ?
ಹಾ ಹಾ,
ನೋಡು, ನಿನ್ನ ನೋಡಾಕ ನಾಲ್ಕು ಮಂದಿ ಕರ್ಕೊಂಡ್ ಬರ್ಬೇಕಾರ.
ಹಾ.
ಹೌದು ಹೌದ,
ಈ ಕುಂಬಾರಿ ಕಮಿಟಿ ಅವ್ರಿಗೆ ನಿಮ್ಮವ್ವ ಏನಂದಿದ್ಲು?
ಏನ್ ಹೇಳಿದ್ಲು?
ನನ್ನ ಮಗಳಿನ ಸಣ್ಣ ಹಾಕಿದ್ದಳ್ರಿ, ಹಿಡಿದು 12 ವರ್ಷ ಮಿಗುದು ದೊಡ್ಡಾಕ ಆಗ್ಯಾಳ, ಇನ್ನು ನನ್ನ ಮಾತು ಕೇಳೋದಿಲ್ಲ.
ಹೌದು.
ಇದು
ಕೇಳುದಿಲ್ಲ.
ಹೌದು.
ಯಾರ್ದಾರ ಹೊಲಾಕ ಮೇದಿಗಿದಿತ್ತು ಒಂದು ವರ ನೋಡ್ರಿ ಅಂತ ಕುಂಬಾರಿ ಹಿರಿಯರ್ ಕಮಿಟಿ ಅವ್ರಿಗೆ ಹೇಳಿಲ್ಲ.
ಹಾ. ಹಿರಿಯರ್ಗೆ ಹೇಳಿಲ್ಲ. ಹೌದು.
ಕುಂಬಾರಿ ಕಮಿಟಿ ಯಾರಂದ್ರು, ತಮ್ಮ ನೀ ಸುನ್ನಾಳದಾವ, ಹಾ ನಿನಗೊಂದು ಕನ್ಯಾ ಐತಿ ಮಸೀಮ್ನಾಳದಾಗ
ಹೌದು. ಹೌದು.
ಮನೆ ಕೇಳಿದ್ರಿ ಇವತ್ತು ಸಿಕ್ಕತ್ ಕನ್ಯೆ.
ಸಿಕ್ಕೈತಿ,
ಹೌದ್ ಹೌದು.
ಹಾ.
ಮಸೀಮ್ನಾಳ ಕನ್ಯಾ ಐತಿ ನೋಡಿ ಬರೋ ನಡಿ ಅಂತ ನಾನು ಕರ್ಕೊಂಡು ಹೋದ್ರಿ. ಒಂದು ಕುರ್ಜರ್ ಮಾಡ್ಕೊಂಡು
ಹೌದು.
ಕರ್ಕೊಂಡು ಹೋದ್ರು.
ಹಾ.
ನಾನು ಈಕಿದು ಹೊಲ ಮನಿ RCC ಮನಿ ನೋಡಾಕ್ ಹೋಗಿಲ್ಲ. ಅಲ್ಲಿ 4 ಮಂದಿ ಕರ್ಕೊಂಡ ನಾನು ಒಣಕಿಗೆ ಒಳ ಸರಿ ಆಕತ್ತು ಅಥವಾ ಇಲ್ಲೋ,
ಏನ್ ನೋಡಕ್ ಹೋಗಿರಿ?
ನೋಡಕ್ ಹೋಗಿರಿ?
ಇದು ಲೋಕಲ್ ನುಡಿ, ಇದು ಆಧಾರ ಇಲ್ಲದ.
ಹೌದು.
ಆಧಾರ ಇಲ್ಲ.
ನೀ ಅಂದಿದ್ದು ಗೊಳ್ಳ, ಈಗ ನಾ ಅಂದಿದ್ದು ಗೊಳ್ಳ, ಮುಚ್ಚಿಟ್ಕೊಂಡು ವ್ಯವಹಾರ ಅಲ್ಲ.
ಹೌದು.
ಹೌದ್ ಹೌದ.
ಆಧಾರ್ ಕಚ್ಚ ನಿನ್ ಹೇಳಬೇಕಾದ್ರ ನಮ್ಮ ಪರಮಾತ್ಮನ ನಿಮ್ಮ ಅವ್ವ ಪಾರ್ವತಿ ಲಗ್ನ ಆಗ್ಬೇಕಂತ 1000 ವರ್ಷ ತಪ್ಪ ಕುಂತ ಆಕಿನ ಯಾವ ನೋಡಕ್ ಹೋಗಿದ್ದ?
ಏನ್ ಹೇಳವ್ರ? 1000 ವರ್ಷ ತಪ್ಪ ಕುಂತಾಳ ಅವನ ಆಗ್ಬೇಕಂತೇಳಿ.
ಅವನ ಅಕ್ಕನಂತೆ 1000 ವರ್ಷ ತಪ್ಪ ಕುಂತಾಳ.
ಪರ್ವತ ರಾಜ ಹೇಳ್ತಾನ ಪಾರವಾಗ,
ಹಾ
ಏನಂತ?
ಬ್ಯಾಡ ಪಾರವ, ಅವ ಬಾಳೆ ಮಾಡವಲ್ಲ, ನೀನ್ ಕೂಡಿರವಲ್ಲ,
ಹೌದು.
ಹೌದು.
ಲೋಕ ಸಂಚಾರಿ ಭಾವ ಅವ,
ಹಾ ಹಾ
ಹೌದು.
ತಿರ್ಗಾಡ್ಕೋತಾಗ ಮತ್ತೆ ಅವನಾರ ಕೇಳ ಮದಿ ಮಾಡಿ ಕೊಡ್ತೀನು, ನೀನ್ ಬಾಳೆ ಚಂದ ಸಾಕ್ತೈತೆ ಅಂತ ಹೇಳಿದವ.
ಹೆಂಗ್ ಹೇಳ್ತಾನ?
ಹೌದು.
ಇಲ್ಲಪ್ಪ ನಾವು ನೋಡಿ ನಮ್ಮಿ ಹೊರಮಳ್ಳ ಇನ್ ಯಾರು ನೋಡುದಿಲ್ಲ, ಅವ ಬೇಕಂತ ಸಾವಿರ ತಪ್ಪ ಕುಂತ ನಿಮ್ಮ ಪಾರವ ಪರಮಾತ್ಮ ಲಗ್ನ ಪರಮಾತ್ಮ ನೀನ್ ಯಾವ ನೋಡಕ್ ಹೋಗಿಲ್ಲ.
ಹಾ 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 ಲಗ್ನ ಆಗ್ಯಾಳ. ಯಾಕಿನ್ ಯಾವ ನೋಡಕ್ ಹೋಗಿದ್ದ? ಯಾಕೆ ತಪ್ಪ ಕುಂದಿರ್ಬೇಕು?
ಯಾರಕ್ ಬಾ ತೆಗಿ ಅವಂಗು
ಆರ್ಯಾಣದಾಗ ಕುಂತಿದ್ದ ಜಮದಗ್ನಿ
ಹೌದು.
ಹಾ ಗಡ್ಡ ಗಡ್ಡ ಬಿಟ್ಕೊಂಡ
ಗಡ್ಡ ಬಿಟ್ಕೊಂಡು ಆರ್ಯಾಣದಾಗ ತಪ್ಪ ಕುಂತಿದ್ದ.
ಹಾ.
ನಾ ಇವನ ಲಗ್ನ ಆಗಂತ ಇವ್ರ ಬೆನ್ನ ತೆಗ್ಯಾಳ.
ಎಲ್ಲವ.
ಎಲ್ಲವ ಆಕಿನೂ ನೋಡಕ್ ಹೋಗೇ ಇಲ್ಲ, ಯಾರು
ಮತ್ತ ಆಕಿನ್ ನೋಡಕ್ ಹೋಗಿದ್ದೆ ಯಾವರ?
ಯಾರು ಹೋಗೇ ಇಲ್ಲ.
ಇದು ಆಧಾರಿತ ಮಾತ, ಇದು ಲೇಖಕ ಹಚ್ಚಿ ಮಾತೈತಿ.
ಹೌದು, ಲೇಖ ಕಚ್ಚಿದ. ಹೌದು.
ಆಗ ನೀ ಕೇಳಿದ್ದು ಸುಳ್ಳು ಐತಿ, ಈಗ ನಾ ಹೇಳಿದ್ದು ಸುಳ್ಳ ಅದ ಆಗಲೇ.
ಹೌದು.
ಹಾ ಈಗ ಗಟ್ಟಿ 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 ಈಗ ಈಗ ಗಟ್ಟಿ ಗಟ್ಟಿ ಕೇಳ.
ಹಾ ಹಾ ಇಂಥದ್ ಗಟ್ಟಿದವ್ರ ಇದ್ರೆ ಕೇಳ,
ಹೌದು.
ನಿನಗೇನು ಬೇಡ ಅನ್ನಂಗಿಲ್ಲ.
ಹಾ ಹಾ ಹಾ
ಖರೆ.
ಹಾ ಹಾ
ಏನ್ ಮಾಡಿದ್ರೆ ಚಮದಕ್ಕೆ ನೀನು ಮಾಡಲ್ಲ.
ಹಾ ಹಾ ಅವನ ಲಗ್ನ ಅಕ್ಕನ ಅಂತೇಳಿ ಅವನ ಲಗ್ನ ಆಗ್ಯಾಳ
ಹಾ ಆಗ್ಯಾವ ಎಲ್ಲವ.
ಆಗ್ಯಾಳ.
ಆಗ್ಯಾಳ.
ಹಾ.
ಇವ್ರ ಕೆಲಸ ಬಾಳ ಹದಗೆಟ್ಟವ್ರಿ ಯಾವಾರ.
ಹೆಂಗ ಅದಿಗಟ್ಟ ತಮ್ಮ?
ಇವ್ರ ಎಲ್ಲ ಒಂದು ಇವ್ರು ಪಾರವನ ಸುದ್ದಿ ಕೇರ್ ಮುಗ್ದ ಹೋದ್ ಸಂತಿ.
ಹೌದ್ ಹೌದ.
ಈ ಅಲ್ಲಿ ಒಂದಿಲ್ಲ ಒಂದು ಹೆಣ್ಮಕ್ಳು ಕುಂತಾರ 4 ಮಂದಿ, ಅವ್ರಿಗೆ ಎದ್ದು ಹೋಕಾರ.
ಆಗ್ಲೇ ಏನಿರುತ್ತೆ ಅದನ್ನ ಮಾತಾಡಬೇಕಲ್ಲ ತಮ್ಮ.
ಹಂಗೇನು ಬೇಡ, ಮುಂದೆ ಹೋಗ್ಲಿ ನೋಡೋಣ.
ಹಾ ಹಾ.